ಹಾಯ್ ಹಲೋ, ಹೇಗಿದ್ದೀರಲ್ಲ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವಾಗ ನಾನು ಏನು ತೋರಿಸ್ತಾ ಇದ್ದೀನಿ ಅಂತ ನೀವು ಕೂಡ ನೋಡ್ತಾ ಇರ್ಬೋದು. ನಾನಿವತ್ತೊಂದು ಇದು ಹಾಗಲಕಾಯಿ ಪಲ್ಯ ಮಾಡುವಂತ ಇದ್ದೀನಿ. ಒಂದು ಒಂಥರ ಪುಳಿ ಮುಂಚೆ ಅಂತಾರೆ, ಹಾಗಲಕಾಯಿ ಪುಳಿ ಮುಂಚೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಹಾಗೆ ಸಿಹಿ ಹುಳಿ ಎರಡು ಒಟ್ಟಿ ಸೇರಿ ಇರುವುದು. ಹಾಗಲಕಾಯಿ ತುಂಬ ಒಳ್ಳೆಯದು. ಸಕ್ಕರೆ ಕಾಯಿಲೆ ಅದೆಲ್ಲ ಇದ್ದವರಿಗೆ ಹಾಗಲಕಾಯಿ ಜ್ಯೂಸ್ ಎಲ್ಲ ಮಾಡಿ ಕುಡಿತಾರೆ, ತುಂಬ ಚೆನ್ನಾಗಿರುತ್ತೆ ಇದು. ಇದು ದೇಹಕ್ಕೆ ಒಳ್ಳೆಯದು. ಸ್ವಲ್ಪ ಉಷ್ಣಾಂಶ ಜಾಸ್ತಿ ಇರುತ್ತೆ ಇದರಲ್ಲಿ. ಹಾಗಲಕಾಯಿ ಅಂತ ಗೊತ್ತಾ, ಕೆಲವರು ಮಕ್ಕಳು ತಿನ್ನಲ್ಲ, ಖಂಡಿತ ನನ್ನ ಮಕ್ಕಳು ತಿನ್ನೋದೇ ಇಲ್ಲ. ಅದಕ್ಕೆ ನಾನು ನಾಲ್ಕೇ ತಗೊಂಡಿದ್ದೀನಿ. ಯಾಕಂದರೆ ನನ್ನ ಮ ಹಸ್ಬೆಂಡ್ಗೆ ಮತ್ತು ನನಗೆ, ನಾನು ತಿಂತೀನಿ, ನನಗೆ ಇಷ್ಟನೇ, ಹುಳಿ ಖಾರ ಇರಬೇಕು ಅಷ್ಟೇ. ಅದೇ ನಾಲ್ಕು ನಾ ಹಾಗಲಕಾಯಿಯನ್ನು ತಗೊಂಡಿದ್ದೀನಿ. ಇದನ್ನು ಪುಳಿ ಮುಂಚಿ ಮಾಡ್ತೀನಿ ನಾನು, ತುಂಬ ಟೇಸ್ಟಾಗಿರುತ್ತೆ ಪುಳಿ ಮುಂಚಿ ಮಾಡಿದರೆ. ಅದಕ್ಕೆ ಬೆಲ್ಲ ಹಾಕಿ ಮಾಡ್ತೀನಿ, ಸ್ವಲ್ಪ ಬೆಲ್ಲ ಹಾಕಿ. ನೀವು ಕೂಡ ನೋಡಿ ನೋಡ್ಕೊಂಡು ಬನ್ನಿ. ನಮ್ಮ ಮ್ಯಾಂಗ್ಳೂರ್ ಸ್ಟೈಲು ನಮ್ಮ ಉದ್ರಲ್ಲಿ ಇದ ಅಲ್ಲಿ ಎಲ್ಲ ಮಾಡ್ತಾರೆ ಈ ಥರ. ಇದನ್ನು ಹಾಗಲಕಾಯಿಯನ್ನು ತಗೊಂಡು ಮಾಡಿದ್ದೇನೆ. ಇದನ್ನು ಕಟ್ ಮಾಡ್ಕೊಂಡು ಬರ್ತೀನಿ, ಆಮೇಲೆ ನಿಮಗೆ ಸಿಗ್ತೀನಿ. ಮಾಡುವಾಗ ಏನೆಲ್ಲ ಹಾಕ್ತೀನಿ, ಏನೆಲ್ಲ ಮಾಡ್ತೀನಿ ಎಲ್ಲ ನಿಮಗೆ ಇದರಲ್ಲಿ ಸಿ ಇದು ಮಾಡ್ತೀನಿ. ಹಾಗಲಕಾಯಿ ಅಂತ ಉಂಟಲ್ವ, ಅದು ಯಾವತ್ತಿಗೂ ಉಂಟಾ, ಸಕ್ಕರೆ ಕಾಯಿಲೆ ಇರುವವರು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಕುಡಿಬೇಕು ಇದನ್ನು ಜ್ಯೂಸ್ ಮಾಡಿ. ಆದರೂ ಯಾವಾಗಲೂ ಕುಡಿಬಾರ್ದು, ಇದು ಸ್ವಲ್ಪ ಹಿಟ್ಟಿನ ಅಂಶ ಜಾಸ್ತಿ ಇರುತ್ತೆ ಇದರಲ್ಲಿ. ಹಾಗೆ ಇದು ಚೆನ್ನಾಗಿ ಆಗಿರುತ್ತದೆ. ನೀವು ನೋಡ್ಕೊಂಡು ಬನ್ನಿ ನಾನು ಯಾವ ಥರ ಪಲ್ಯವನ್ನು ಮಾಡ್ತೀನಿ. ಇದನ್ನು ಕಟ್ ಮಾಡಿ ಎಲ್ಲ ಬರ್ತೀನಿ. ಕಟ್ ಮಾಡ್ಕೊಂಡು ಬಂದಿನಿ ಬಂದೆ ನೋಡಿ ನೋಡಿ ಅದೆಲ್ಲ ಬೀಜ ಎಲ್ಲ ತೆಗೆದು ಕಟ್ ಮಾಡ್ಕೊಂಡು ಬಂದೆ. ಇನ್ನು ಇದಕ್ಕೆ ಏನೆಲ್ಲ ಬೇಕಂತ ನಾನು ರೆಡಿ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ನಾನೀಗ ಅದು ಪಲ್ಯ ಮಾಡಲಿಕ್ಕೆ ಮಾಡಲಿಕ್ಕೆ ಕಡಾಯಿ ಇಟ್ಟಿದ್ದೀನಿ, ಕಂಚಾಲದ್ದು ಪುಳಿ ಮುಂಚಿ. ಅಂದರೆ ಗ್ರೈಂಡ್ ಮಾಡಬೇಕಂತಿದ್ದ ಲೈಟ್ ಇಲ್ಲ, ಲೈಟ್ ಇದಿಲ್ಲ ಕಾರಣ ಗ್ರೈಂಡ್ ಮಾಡಲಿಕ್ಕೆ ಆಗಲ್ಲ. ಸ್ವಲ್ಪ ಎಣ್ಣೆ ಹಾಕಿದೆ, ಎಣ್ಣೆಯಲ್ಲಿ ಸ್ವಲ್ಪ ನೀರಿನ ಪಾತ್ರೆ ಇತ್ತು, ಅಲ್ಲಿಗೆ ಆಯಿಲು. ಗ್ರೈಂಡ್ ಮಾಡಲಿಕ್ಕೆ ಆಗಲಿಲ್ಲ, ಲೈಟಿನ ಪ್ರಾಬ್ಲಮ್ಮು, ವಾಲ್ಟೇಜ್ ಕಮ್ಮಿ ಇದೆ, ಲೈಟ್ ಇದೆ ವಾಲ್ಟೇಜ್ ಕಮ್ಮಿ. ಹಾಗೆ ವಿಡಿಯೋ ಕೂಡ ಸ್ವಲ್ಪ ಕ್ಲಿಯರ್ ಬರಲಿಲ್ಲ, ಬೇಜಾರು ಮಾಡ್ಕೋಬೇಡಿ. ಬೆಳ್ಳುಳ್ಳಿ ಹಾಕಿದೆ, ಚಿಕ್ಕ ಗಡ್ಡೆಯಷ್ಟು ಸಾಸಿವೆ ಸಾಸಿವೆ ಹಾಕಿದೆ. ಇದನ್ನು ಚೆನ್ನಾಗಿ ಫ್ರೈ ಮಾಡುವ. ಫ್ರೈ ಆದಮೇಲೆ ಇದರಲ್ಲಿ ನಾನು ಮಕ್ಕಳಿಗೆ ಸ್ವಲ್ಪ ಟೊಮೆಟೊ ಹಣ್ಣು ತೆಗೆದು ಟೊಮೆಟೊ ಗೊಜ್ಜನ್ನು ತೆಗೆದಿಡ್ತೀನಿ, ಮತ್ತು ನಿಮಗೆ ಹಾಕ್ತೀನಿ. ಸ್ವಲ್ಪ ಇದು ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಈ ಫ್ರೈ ಆಗುವಾಗ ಟೊಮೆಟೊನೂ ಹಾಕ್ತೀನಿ, ಒಟ್ಟಿಗೆ ಫ್ರೈ ಆಗಲಿ. ಯಾಕಂದರೆ ಮಕ್ಕಳಿಗೆ ಸ್ವಲ್ಪ ತೆಗೆದಿಡ್ಬೇಕು ಇದರಲ್ಲಿ, ಮಕ್ಕಳು ತಿನ್ನಿಲ್ಲ ಅಂದರೆ ಅದೊಂದು ಪ್ರಾಬ್ಲಮ್. ಅದರಿಂದ ಮಕ್ಕಳಿಗೆ ತೆಗೆದಿಡ್ತೀನಿ. ಲೈಟ್ ಪ್ರಾಬ್ಲಮ್ ಇದೆ, ತುಂಬ ಪ್ರಾಬ್ಲಮ್ ಇದೆ. ಈಗ ಉಪ್ಪು ಹಾಕಿ ಬೇಯಲಿಕ್ಕೆ ಬಿಡುವ. ಮತ್ತು ಮಸಾಲೆ ಐಟಮ್ ಎಲ್ಲ ಹಾಕುವ. ಮಕ್ಕಳಿಗೆ ಟಿಫಿನ್ಗೆ ಅವಳು ಅವನಿಗೆ ಕೊಂಚ ತಿನ್ನಲ್ಲ ಅಂತ ಕಹಿ ಇರುತ್ತೆ ಅಲ್ವಾ, ಹಾಗೆ ಇದರಲ್ಲಿ ಮಕ್ಕಳಿಗೆ ಸ್ವಲ್ಪ ಹಾಕಿ ಕೊಡ್ತೀನಿ. ಸ್ವಲ್ಪ ಹಳದಿ ಹಾಕ್ತೀನಿ. ಇದು ಚೆನ್ನಾಗಿ ಇದಾಗಲಿ, ಬೇಯಲಿ ಬೇಯಲಿ. ನೋಡಿ ಚೆನ್ನಾಗಿ ಇದಾಗಿದೆ. ಈಗ ನಾನೊಂದು ಹಾಗಲಕಾಯಿ ಹಾಕ್ತೀನಿ. ನಾನು ಇದನ್ನು ಗ್ರೈಂಡ್ ಮಾಡಬೇಕಂತ ಇದ್ದೆ, ಅದು ಲೈಟ್ ಇಲ್ಲದ ಕಾರಣ ಗ್ರೈಂಡ್ ಮಾಡಲಿಕ್ಕೆ ಆಗಲಿಲ್ಲ. ಇದು ಚೆನ್ನಾಗಿ ಸ್ವಲ್ಪ ಬೇಯಲಿ, ಆಮೇಲೆ ಇದಕ್ಕೆ ಮಸಾಲೆ ಐಟಮ್ ಹಾಕುವ. ಮಸಾಲೆಯನ್ನು ಹಾಕ್ತೀನಿ. ಚೆನ್ನಾಗಿ ಫ್ರೈ ಆಯಿತು. ನಾನು ಆ್ಯಕ್ಚುಲಿ ನಾನದು ಗ್ರೈಂಡ್ ಮಾಡಬೇಕಂತ ಅಂದ್ಕೊಂಡೆ, ಆಗಲಿಲ್ಲ ನನ್ನಲ್ಲಿ ನನ್ನಲ್ಲಿ ಇದು ಚಿಲ್ಲಿ ಪೌಡ್ರು ಒಂದು ಸ್ಪೂನಷ್ಟು ಗ್ರೈಂಡ್ ಮಾಡಿ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ಧನಿಯಾ ಪೌಡ್ರು ಸಾಕು. ಸ್ವಲ್ಪವೇ ಸ್ವಲ್ಪ ಗರಂ ಮಸಾಲೆ ಆಪ್ಷನಲ್, ನಿಮಗೆ ಬೇಕಾದರೆ ನಾನು ಸ್ವಲ್ಪ ಹಾಕ್ತೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದು ಮಾಡುವ. ಅದಕ್ಕೆ ಇನ್ನೂ ಎರಡು ಬಗೆ ಹಾಕ್ಲಿಕ್ಕುಂಟು, ಹಾಕ್ತೀನಿ. ಇದು ಮಸಾಲೆ ಫ್ರೈ ಆಗಲಿ, ಆದಮೇಲೆ ಉಳಿದದ್ದು ಎರಡನ್ನು ಹಾಕ್ತೀನಿ.
ಸ್ವಲ್ಪ ನೀರು ಹಾಕುವ, ಯಾಕಂದರೆ ನೀರಿನ ರಸ ಎಂಥದ್ದು ಇಲ್ಲ ಅದರಲ್ಲಿ. ಓಕೆ, ಇದಕ್ಕೆ ಇನ್ನೆರಡು ಒಂದು ಐಟಮ್ ಹಾಕ್ತೀನಿ. ಇದು ಮಸಾಲದಲ್ಲಿ ಇದು ಫ್ರೈ ಆಗಲಿ, ಸ್ವಲ್ಪ ಫ್ರೈ ಆಗಲಿ. ಲೈಟ್ ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ. ಮಸಾಲದಲ್ಲಿ ಫ್ರೈ ಆಗಲಿ. ಇದಕ್ಕೆ ಸ್ವಲ್ಪ ನೀರು ಬೇರೆ ಐಟಮ್ ಹಾಕ್ಲಿಕ್ಕೆ ಇರ್ಬೋದು. ಒಂದು ಐಟಮು ಒಂದು ಐಟಮು ಸ್ವಲ್ಪ ಬೆಲ್ಲ ಹಾಕ್ತೀನಿ. ನಿಮಗೆ ಆಪ್ಷನಲ್ಲಿ ನಿಮಗೆ ಬೇಕಾದರೆ ಹಾಕ್ಬೋದು, ಆದರೆ ಹಾಕಲೇಬೇಕು. ಹುಳಿ ಹುಳಿ ಮುಂಚಿ ಅಂತ ಅಂದರೆ ಹಾಕಲೇಬೇಕು ಬೆಲ್ಲ. ಅದಕ್ಕೆ ಮತ್ತು ಹುಳಿ ನೀರು ಹಾಕಬೇಕು. ಹುಳಿ ನೀರು ಬೆಲ್ಲ ಮತ್ತು ಇರಬೇಕು, ಆಗಲೇ ನಮ್ಮ ಹಾಗಲಕಾಯಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಹುಳಿ ನೀರು ಹಾಕಿದ್ದೀನಿ ನೋಡಿ. ನಿಮ್ಮ ಹೇಗೆ ನಿಮ್ಮ ಕಡೆ ಹೇಗೆ ಮಾಡ್ತಾರೆ ಅಂತ ನಂಗೆ ಗೊತ್ತಿಲ್ಲ, ನಮ್ಮ ಕಡೆ ಹೀಗೇನೆ ಮಾಡೋದು. ಆದರೆ ಗ್ರೈಂಡ್ ಮಾಡಿ ಮಾಡ್ತಾರೆ ಮಾಡಿ ಮಾಡ್ತಾರೆ. ಗ್ರೈಂಡ್ ಮಾಡಲಿಕ್ಕೆ ನನಗೆ ಕರೆಂಟ್ ಇಲ್ಲದ ಕಾರಣ ನಾನು ಮಸಾಲೆಯನ್ನು ಯೂಸ್ ಮಾಡಿ ಮಾಡಿದ್ದೀನಿ. ಇದು ಬೇಯಬೇಕು, ಬೇಯಲಿಕ್ಕೆ ತುಂಬ ಟೈಮ್ ತಾಗುತ್ತೆ. ನನ್ನ ನಮ್ಮ ಕಂಚಲ ಪುಳಿ ಮುಂಚಿ ರೆಡಿ ಆಯಿತು. ತುಂಬ ಟೇಸ್ಟ್ ಇತ್ತು, ತುಂಬ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ನೀರಾಯಿತು ಅಂತ ಅನ್ಕೋತೀನಿ, ಆದರೆ ನೀರು ಬೇಕಂತ ಮಾಡಿದ್ದು ನಾನು. ತುಂಬ ಟೇಸ್ಟಿ, ತುಂಬ ನೀವು ಕೂಡ ಒಮ್ಮೆ ಈ ಥರ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಇಲ್ಲಿಗೆ ರೆಡಿ ಆಯಿತು ನನ್ನ ಕಂಚಲ ಪುಳಿ ಮುಂಚಿ. ನಾನು ಮಾಡಿದ ಕಂಚಲ ಪುಳಿ ಮುಂಚಿಯನ್ನು ಅದು ಗ್ರೈಂಡ್ ಮಾಡಿ ಮಾಡಬೇಕಿತ್ತು, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಇನ್ನೊಂದು ಸರ್ತಿ ಗ್ರೈಂಡ್ ಮಾಡಿ ಮಾಡಿ ತೋರಿಸ್ತೀನಿ. ಇದು ಲೈಟ್ ಇಲ್ಲದ ಕಾರಣ ಹಾಗೆ ಗ್ರೈಂಡ್ ಮಾಡದೆ ತೋ ಹಾಕಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನು ಬೆಲ್ ಬಟನನ್ನು ಒತ್ತುವುದನ್ನು ಮರಿಬೇಡಿ. ಅಲ್ಲಿವರೆಗೆ bye bye, take care, bye.